ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಗುರು ಗುರಿ ಹೊಸತನದ ನೀಡುವ ಸುಂದರ ಧರ್ಮಸಭೆ. ಜೀವನದಲ್ಲಿ ಹೊಸತನ ರೂಢಿಸಿಕೊಳ್ಳಲು ಗುರು ಮತ್ತು ಹಿರಿಯರು ದರ್ಶನ ನೀಡುವುದೇ ಧರ್ಮಸಭೆ ಅಂತ ಕನ್ನೊಳ್ಳಿ ಹಿರೇಮಠದ ಶ್ರೀ ಷ ಭ್ರ ಸಿದ್ದಲಿಂಗ ಶಿವಾಚಾರ್ಯರು ತಿಳಿಸಿದರು. ತಾಲೂಕಿನ ಸುಕ್ಷೇತ್ರ ಬಂದಾಳ ಗ್ರಾಮದ ಶ್ರೀ ಹುಡೇದ ಲಕ್ಷ್ಮೀ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಧರ್ಮಸಭೆ ಹಮ್ಮಿಕೊಂಡಿದ್ದರು. ಆ ಒಂದು ಧರ್ಮಸಭೆಯಲ್ಲಿ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ಯಂಕಂಚಿ ಹಿರೇಮಠದ ಶ್ರೀ ಷ ಭ್ರ ರುದ್ರಮುನಿ ಶಿವಾಚಾರ್ಯರು ಧರ್ಮಸಭೆಯ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿ ಅವರು ಕೂಡ ಮಾತನಾಡಿದರು. ಇನ್ನು ತಾಲೂಕಾ ಜಂಗಮ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಶಂಕರಲಿಂಗಯ್ಯ ಹಿರೇಮಠ ಅವರು ಕೂಡ ಮಾತನಾಡಿದರು. ಇನ್ನು ವಿಶ್ರಾಂತ ಪೊಲೀಸ್ ಇಲಾಖೆಯ ASI MG Biradar ಅವರು ಕೂಡ ಮಾತನಾಡಿದರು. ನಾವೆಲ್ಲರೂ ಒಂದಾಗಿರುವುದರಿಂದ ಸುಂದರ ಕಾರ್ಯಕ್ರಮ ಮಾಡಲು ಅನುಕೂಲವಾಗುತ್ತದೆ ಅಂತ ಹೇಳಿದರು. ತಾಲೂಕಾ ಗಾಣಿಗ ಸಮಾಜದ ಅಧ್ಯಕ್ಷ ಮಲ್ಲಣ್ಣ ಮನಗೂಳಿ ಅವರು ಸಭೆಯ ಅಧ್ಯಕ್ಷತೆ ವಹಿಸಿದರು. ಚಿಕ್ಕಸಿಂದಗಿ PKPS bank ಅಧ್ಯಕ್ಷ ಶ್ರೀಸಲ್ ಹಿರೇಮಠ, ಗ್ರಾಮ ಪಂಚಾಯತ್ ಸದಸ್ಯರ ಪ್ರತಿನಿಧಿ ಶಿವಶಂಕರ್ ಬಿರಾದರ್, ಈರಣ್ಣ ಮಾಗನಗಿರಿ, ಗಾನಸುದೆ ಪ್ರಶಸ್ತಿ ಖ್ಯಾತ ಸಂಗೀತಗಾರ ಪ್ರಭುಕುಮಾರ್ ಮದರಿ ಸಂಗೀತ ಸೇವೆಯನ್ನು ಜನಮನ ಸೂರುಗೊಂಡಿತು. ತಬಲವಾದ್ಯ ಚತುರ ಲಕ್ಷ್ಮಣ್ ಕುಮಾರ್ ಹೆರೂರು ತಬಲ ನುಡಿಸಿದರು. ನಿಂಗನಗೌಡ ಬಿರಾದರ್ ಸ್ವಾಗತಿಸಿ ನಿರೂಪಿಸಿದರು. ಅಪಾರ ಭಕ್ತರು ಹಾಗೂ ಜಾತ್ರಾ ಕಮಿಟಿಯವರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಹೋಗ್ತಾನೆ ಇರ್ತೇವೆ. ನಾವು ಉಳಂಗಿಲ್ಲ ಅಂದ್ರೆ ಮುಖ್ಯ ಅಲ್ಲ, ಆದ್ರೆ ಧರ್ಮದ ಸನಾತನ ಧರ್ಮ ಸಂಸ್ಕೃತಿ ಉಳಿಸ್ಕೊಂಡು ಹೋಗಕತ್ತೀವಲ್ಲ, ಇದೇ ನಮ್ಮ ಪರಂಪರೆ, ಇದೇ ನಮ್ಮ ಭಾರತೀಯ ಸಂಸ್ಕೃತಿ ಅಂತ. ಅಂತ ಇತಿಹಾಸದ ನಾವು ಏಸ್ ಮಂದಿ ಇದ್ರೇನು ಬಿಟ್ರೇನು ಇವೆಲ್ಲನೂ ಕೂಡ ನಡೆಯುವಂತಹ ಕ್ರಿಯೆಗಳೇನದವಲ್ಲ, ಇವೆಲ್ಲನೂ ಕೂಡ ಭಾರತೀಯ ಸಂಸ್ಕೃತಿಯ ಮಧ್ಯದಲ್ಲಿ ನಮ್ಮ ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡುವಂಥವು ನಾವೆಲ್ಲನೂ ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಯಾರು ಕೂಡ ಬಿಟ್ಟಿಲ್ಲ. ಇವೆಲ್ಲನೂ ಕೂಡ ಬಿಡುವುದು ಮುಖ್ಯ ಅಲ್ಲ, ನಮ್ಮ ಆಚರಣೆ ಇವೆಲ್ಲನೂ ವೈಜ್ಞಾನಿಕ ಯುಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇವತ್ತೆಲ್ಲ ನೀವು ಬಿಸಿಲಿಗೆ ಹೋಗಿ ಬರ್ತೀರಿ, ಹೋಗಿ ಬಂದ ಬಳಿಕ ಮೊದಲು ಏನು ಕುಡಿತೀರಿ ಅಂತ ಒಂದೊಂದು ಸಂದರ್ಭ ನೀರು ಕುಡಿತೀರಿ. ನೀರು ಕುಡಿಯೋಕ್ಕಿಂತ ಪೂರ್ವದಲ್ಲಿ ಮೊದಲು ಏನ್ ಮಾಡ್ತೇವೆ, ಒಂದ್ ಸ್ವಲ್ಪ ಬೆಲ್ಲ ಹಾಕ್ತೀನೋ ಆಮೇಲೆ ನೀರು ಕುಡಿ ಅಂತ. ಯಾಕಂತ ಕೇಳಿದ್ರೆ ನೀರು ಹತ್ತಿಗಿಟ್ಟೆವು, ಅಕಸ್ಮಾತ್ ಈ ದೇಹದಲ್ಲಿರ್ತಕ್ಕಂಥ ಶೀತ ಜೊತೆಗೆ ಉಷ್ಣ ಜಾಸ್ತಿ ಇರ್ತದ, ಒಂದ್ ಸ್ವಲ್ಪ ಬೆಲ್ಲ ತಿಂದು ನೀರು ಕುಡಿದ್ರೆ ದೇಹದಲ್ಲಿರ್ತಕ್ಕಂಥ ತಂಪು ಒಮ್ಮೆ ಆವರಿಸ್ಕೊಂಡ್ರೆ ಮೂರ್ಛೆ ಹೋಗ್ತದ ದೇಹ. ಅದನ್ನ ಇವೆಲ್ಲನೂ ಕೂಡ ವೈಜ್ಞಾನಿಕ ಯುಗದಲ್ಲಿ ನಾವೆಲ್ಲ ಪದ್ಧತಿ ಹೇಗೆ ಮಾಡ್ಯಾರ ಅಂತ ಕೇಳಿದ್ರೆ ಇಂದ ನಿನ್ನಿದೆಲ್ಲ ಇವೆಲ್ಲ ಹಳಿ ಪದ್ಧತಿಗಳನ್ನ ಅಕಸ್ಮಾತ್ ಸೆಕಿ ಹಿಡಿತದ ನೀವೇನು ಮಾಡ್ತೀರಿ? ಹುಣಸಿ ಹಣ್ಣ ಬೆಲ್ಲ ತಿನ್ನುವಂತ. ಅದನ್ನ ಯಾಕೆ ತಿನ್ಬೇಕು? ಬರೇ ನಾವು ಏನಿದ್ರು ಕೂಡ ಟಮಾಟಿ ಹಣ್ಣಾಗ ನೀವು ಬೆಲ್ಲ ಕಲಸ್ಕೊಂಡು ತಿನ್ರಿ, ಇಲ್ಲ, ಅದು ಹೋಗಲ್ಲ. ಅಕಸ್ಮಾತ ಅತಿ ಉಷ್ಣ ಆದಾಗ ಈ ದೇಹದಲ್ಲಿ ಏನು ಕಡಿಮೆ ಆಗ್ತದ ಅಂತ ಕೇಳಿದ್ರೆ, ಸೆಕೆ ಹಿಡಿದಾಗ ಏನ್ ಮಾಡ್ಬೇಕು, ತ್ರಾಸ ಆಗಿರ್ತದ. ಈ ದೇಹದ ಉಷ್ಣ ಬಹಳ ಆದಾಗ ಇವೇನು ತಗೋದ, ಹುಣಸಿ ಹಣ್ಣ ಬೆಲ್ಲ ತಗೊಂಡು ಒಂದಿಟ್ಟು ನೀರು ಕುಡಿದ್ರೆ ಮಾತ್ರ ದೇಹ ಎಷ್ಟು ತಂಪಾಗ್ತದ, ಇರ್ತಕ್ಕಂಥ ಎನರ್ಜಿ ಹೇಗೆ ಬರ್ತದ ಅಂತ ಕೇಳಿದ್ರ ಇವೆಲ್ಲನೂ ಕೂಡ ವೈಜ್ಞಾನಿಕ ಯುಗವೇ ಸತ್ಯ ಅನ್ನುವಂಥದ್ದು ನಮ್ಮ ಸನಾತನ ಧರ್ಮ ಹೇಳ್ತದ. ನಾವೆಂದೂ ಕೂಡ ಬಿಡಂಗಿಲ್ಲ, ನಾವೆಂದೂ ಕೂಡ ಇದರ ಬಗ್ಗೆ ಅವಹೇಳನ ಕೂಡ ಮಾಡಂಗಿಲ್ಲ. ಆ ಇತಿಹಾಸ, ವೈಜ್ಞಾನಿಕ ಇವೆಲ್ಲನೂ ಕೂಡ ನಡೆದುಕೊಂಡು ಬರುವಂತವೇ ನಮ್ಮ ಧರ್ಮದ ಆಚರಣೆ ಅದಾವ. ಈ ಆಚರಣೆ ಬಿಟ್ಟು ಅಂತ ಕೇಳಿದ್ರೆ ಕೇಳ್ತೀವಿ, ಎಷ್ಟು ಸಾರಿ ನೀವು ಏನೇನ್ ತೋರ್ತೀರಿ ಏನೇನು ಮಾಡ್ತೀರಿ ಗೊತ್ತಿಲ್ಲ. ಯಾವತ್ತು ಕೂಡ ನಡೆಯುವಂತ ಕ್ರಿಯೆಗಳಲ್ಲಿ ನಮ್ಮ ಧರ್ಮದ ಪದ್ಧತಿ ಅನುಸಾರವಾಗಿ ಇವು 12 ಅಮಾಸೆಗಳನ್ನು ಮಾಡ್ಕೊಂಡು ಬರ್ತವೆ. ಒಂದೊಂದು ಕಾಲಕ್ಕೆ ಒಂದೊಂದು ಪ್ರಕೃತಿಯ ಮಧ್ಯದಲ್ಲಿ ನಮ್ಮ ಹಬ್ಬಗಳು ಬರ್ತಾವ. ಅಕಸ್ಮಾತ್ ಈ
ಜೀವನದೊಳಗೆ ಇದ್ರೂ ಕೂಡ ಹೆಂಡತಿಯನ್ನ ಸತ್ತ ಮೇಲೆ ಅವನ ಜೀವನ ಹೇಗೆ ಮಾಡ್ಕೋತಾನನ್ನುವಂತ ಚರಿತ್ರೆನ ತಾವೆಲ್ಲರೂ ಕೂಡ ಕೇಳಿರಿ. ಒಬ್ಬ ಪ್ರಪಂಚಿಕ ಮನುಷ್ಯ ಜೀವನವನ್ನ ಸನ್ಯಾಸತ್ವವನ್ನ ತ್ಯಾಗವನ್ನ ಮಾಡಿಕೊಂಡು ಸನ್ಯಾಸತ್ವಕ್ಕೆ ಬಂದು ಯಾರಿಂದ ದೀಕ್ಷೆಯನ್ನ ಪಡೆದ ಅಂತ ಕೇಳಿದ್ರೆ ಶಂಕರಲಿಂಗ ಮಹಾರಾಜರ ಕಡೆಯಿಂದ, ಸಿದ್ಧಲಿಂಗ ಮಹಾರಾಜರ ಕಡೆಯಿಂದ ದೀಕ್ಷೆಯನ್ನ ಪಡೆದು, ಆದ್ರ ಸಿದ್ಧಲಿಂಗ ಮಹಾರಾಜರ ಗುರು ಯಾರು ಅಂತ ಕೇಳಿದ್ರೆ ಶಂಕರಲಿಂಗ ಶಿವಯೋಗಿ ಇರ್ತಾನ. ಆದ್ರ ಶಂಕರಲಿಂಗ ಶಿವಯೋಗಿ ಹತ್ರ ಯಲ್ಲಾಲಿಂಗ ಮಹಾರಾಜ ಹೋಗ್ಲಿಲ್ಲ. ಆದ್ರ ಸಿದ್ಧಲಿಂಗನ ಕಡೆಯಿಂದ ದೀಕ್ಷೆಯನ್ನ ಪಡೆದು ಮಹಾ ದೊಡ್ಡ ದೊಡ್ಡ ಯೋಗಿ ಆಗಿರ್ತಕ್ಕಂಥ ಯಾರು ಅಂತ ಕೇಳಿದ್ರ ಯಲ್ಲಾಲಿಂಗ ಮಹಾರಾಜ ಅದನ. ಅಂತಹ ಯೋಗಿ, ಅಂತ ಮಹಾ ದೊಡ್ಡ ಶರಣನ ಚರಿತ್ರೆನ ತಾವೆಲ್ಲರೂ ಕೇಳಿರಿ. ಅದ್ರೊಳಗೆ ಎಲ್ಲಾ ಮಹಾ ದೊಡ್ಡ ಚರಿತ್ರೆಯನ್ನ ಬರ್ತದ, ಅವರ ಪವಾಡವನ್ನ ಕೂಡ ಕೇಳಿರಿ. ಆದ್ರೆ ಆ ಪವಾಡವನ್ನ ಕೇಳೋದು ಅಷ್ಟೇ ಅಲ್ಲ, ಆ ಪವಾಡವನ್ನ ಕೇಳಿದ್ದನ್ನ ಸ್ವಲ್ಪ ನಮ್ಮ ಜೀವನದೊಳಗೆ ಅಳವಡಿಸಿಕೊಂಡು ನಾವು ಕೂಡ ಅದನ್ನ ಉಪಯೋಗ ಮಾಡಿಕೊಂಡು ಜೀವನ ನಡೆಸಿದ್ರ ಈ ಪುರಾಣ ಹಚ್ಚಿದಕ್ಕೂ ಸ್ವಲ್ಪ ಸಾರ್ಥಕ ಆಗ್ತಾನತಕ್ಕಂತ ಮಾತನ್ನ ಈ ಸಂದರ್ಭ ನಾನು ಕೇಳ್ತಾ ಇದ್ದೇನೆ. ಇವತ್ತಿನ ದಿನಮಾನ ಹೇಗಿದೆ ಅಂತ ಕೇಳಿದ್ರ ನಾವು ಮಕ್ಕಳಿಗೆ ಸಂಸ್ಕಾರ ಕೊಡುವಂತವ್ರಾಗಬೇಕು. ನಾವೆಲ್ಲ ಕೇಳ್ತೀವಿ, ಪುರಾಣ ಕೇಳ್ತೀವಿ, ಪುಣ್ಯಕಥೆಯನ್ನ ಕೇಳ್ತೀವಿ, ಎಲ್ಲ ಕೇಳ್ತೀವಿ, ಮಕ್ಕಳಿಗೆ ಓದಿಸ್ತೀವಿ, ಬರೆಸ್ತೀವಿ. ಆದ್ರ ಮಕ್ಕಳಿಗೆ ಸಂಸ್ಕಾರ ಕೊಟ್ಟಿದ್ದೆ ಆದ್ರ ನಮ್ಮ ಧರ್ಮ ಉಳಿತದ, ನಮ್ಮ ಸಂಸ್ಕಾರನ ಉಳಿತದ, ನಮ್ಮ ಆಚಾರ ವಿಚಾರನೂ ಕೂಡ ಇಳಿತದ, ನಮ್ಮ ಹಿಂದುತ್ವ ಧರ್ಮನೂ ಕೂಡ ಉಳಿತದ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ತಿಳಿಸುತ್ತಾ ನನ್ನ ಎರಡು ಮಾತು.
ತಕ್ಕಂತೆ ಇವತ್ತೇನು ಮಾಡ್ತೀವಿ ಅಂತ ಬೇವು ಮಾಡ್ತೀವಿ. ಬೇವಿನಾಗ ಏನೇನ್ ಹಾಕ್ತೀವಿ ಅಂತ ಕೇಳಿದ್ರ ಬೆಲ್ಲ, ಹುಣಸೆ ಹುಳಿ, ಕಸಕಸಿ, ಏನ್ ಇವೆಲ್ಲನೂ ಕೂಡ ಮಿಕ್ಸ್ ಮಾಡ್ತಾರೆ. ಗೆಣಸ, ಮಾವಿನ ಹಣ್ಣು, ಇದು ಬೇವಿನ ಹೂವು, ಇವೆಲ್ಲ ಯಾಕೆ ಮಾಡಿ ಕುಡಿತಾರೆ ಅಂತ ಕೇಳಿದ್ರೆ ಇನ್ನು ಮುಂದೆ ಬಿಸಿಲು ಜಾಸ್ತಿ ಆಗ್ತದೆ, ಈ ದೇಹದಲ್ಲಿ ಶೀತ ಉಷ್ಣದ ಮಧ್ಯದಲ್ಲಿ ಇರ್ತಕ್ಕಂಥ ದೇಹವನ್ನ ಇನ್ನು ಬಿಸಿಲಿಗೆ ಕೂಡ ಬಿದ್ದರೆ ಏನೂ ಆಗಬಾರದು ಅನ್ನೋ ಸಂಕೇತ ಇವತ್ತು ಬೇವು ಕೊಡಿಸ್ತಾರೆ ನಮ್ಮ ಸನಾತನ ಧರ್ಮದ ಪದ್ಧತಿ ಅಂತ ಹೇಳಿ.
ಇವೆಲ್ಲನೂ ಸುಮ್ಮನೆ ಇವೆಲ್ಲ ಇವತ್ತು ಕೆಲವೊಂದು ಬರ್ತಾವ ನಡ್ಬರ್ಕ ಒಂದೊಂದು ಸೋಗ್ ಹಾಕೋತು. ಇವತ್ತು ಉಗಾದಿ ಯಾಕೆ ಮಾಡ್ಬೇಕು, ನಾಗರ ಪಂಚಮಿ ಯಾಕೆ ಮಾಡ್ಬೇಕು, ಇವೆಲ್ಲನೂ ಬರ್ತಾವಂತ ಕೇಳಿದ್ರೆ ಈ ಕಾಲಮಾನ ತಕ್ಕಂತೆ ಯಾರು ಹೇಳಿದ್ರು ನಿಲ್ಸಲ್ಲ. ಏನ್ ಮಾಡೋದು ನಾವು ಮಾಡೋರೆ. ಸಮಾಜದಲ್ಲಿರ್ತಕ್ಕಂಥ ಒಳ್ಳೆಯ ಕಾಲಮಾನ ತಕ್ಕಂತೆ ನಮ್ಮ ಧರ್ಮ ಆಚರಣೆಗಳನ್ನು 12 ಹುಣ್ಣಿಮೆ 12 ಅಮಾವಾಸ್ಯೆ ಮಾಡ್ಯಾರೆ. ಅದು ಯಾವಾಗ ಬರ್ತದ ಅಂದೇ ಆದ್ರೆ ನಮ್ಮಲ್ಲಿರ್ತಕ್ಕಂಥ ಭಾವನೆಗಳನ್ನು ಕೂಡ ಬದಲಾಗಲ್ಕತ್ತವ. ಆದ್ರೆ ನಮ್ಮ ಅಜ್ಜ ಮುತ್ತಜ್ಜ ಎಷ್ಟ್
ಮಾಡಿ ನನಗೆ ಏನದ ನೀವು ಎಷ್ಟು ನಿಮ್ದು ಎಷ್ಟು ಈ ಜನ್ಮ ಅಲ್ಲ 7 ಜನ್ಮದ ಋಣ ತೀರ್ಸೋದು ನಂಗೆ ಆಗಂಗಿಲ್ಲ. ಯಾಕಂದ್ರೆ ನೀವು ರೈತರು ನನಗೆ ಭಾಳ ಬೆಂಬಲ ಮಾಡಿರಿ ಆ ಟೈಮ್ದಾಗ. 96ನೇ ಇಸ್ವಿ ನಾನು ಸಣ್ಣ ನನಗೆ ದೊಡ್ಡ ಸಣ್ಣ ವ್ಯಾಪಾರಿ ಇದ್ದೆ. ನನ್ಗೆ ಬಂದಾಗ ಭಾಳ ಮಂದಿ ರೈತರು ನನಗೆ ಮುಖ ಪರಿಚಯ ಅದಾಗಲ್ಲ. ಅವ್ರ ಮನೆಗೆ ಹೋಗಿನಿ, ಹೊಲಕ್ಕೆ ಹೋಗಿನಿ, ಅವ್ರ ಕೂಡ ಸಂಬಂಧ ಅದ, ಅವ್ರದ್ದೆಲ್ಲ ಏನದ ಎಷ್ಟು ಜನ್ಮ ಈ ಜನ್ಮ ಅಲ್ಲ 7 ಜನ್ಮ ನಾ ತಿಳಿಸು ಅವ್ರ ಋಣ ಮುಟ್ಟಂಗಿಲ್ಲ. ಮತ್ತು ಯಾವತ್ತೂ ಈ ತಾಯಿ ಆಶೀರ್ವಾದ ನಿಮ್ಮ ಮ್ಯಾಲೆ ಇರಲಿ. ಭಕ್ತಿ ಪ್ರಧಾನವಾಗಿ ಮಾಡ್ತಕ್ಕಂಥ ಈ ಧರ್ಮಸಭೆಗೆ ನನ್ನನ್ನು ಕರೆದು ಸನ್ಮಾನ ಮಾಡಿದ್ದಕ್ಕೆ ತಮ್ಮೆಲ್ಲ ಆಡಳಿತ ಮಂಡಳಿಯವರಿಗೆ ಮತ್ತು ನಮ್ಮ ನಿಂಗನಗೌಡ ಬಿರಾದಾರ ಮತ್ತು ಶ್ರೀಶೈಲ್ ಚೇರ್ಮನ್ರಿಗೆ ಎಲ್ಲರಿಗೂ ನಾನು ಮತ್ತೊಮ್ಮೆ ನಮಸ್ಕರಿಸಿ ನನ್ನ ಎರಡು ಮಾತುಗಳು ಮುಗಿಸ್ತೀನಿ.
ಈಗ ಏನು ದಾನ ಕೊಡ್ಬೇಕಂದ್ರೆ ಸಮಯದಾನವನ್ನು ಕೊಟ್ಟು ಬಿಟ್ಬಿಡ್ತೀವಿ ಸದ್ಯ ನಾವು. ಸಮಯದಾನ ಕೊಟ್ಬಿಟ್ಟೆವಂದ್ರೆ ಎಲ್ಲದಕ್ಕೆ ಸಮಾಧಾನವೂ ಆಯಿತು, ಸಮಯದಾನವೂ ಆಯಿತು. ನಮ್ಮ ಪೂಜ್ಯರಿಗೀಗ ಪೂಜ್ಯರ ಆಶೀರ್ವಾದವನ್ನು ನಾವು ನೀವೆಲ್ಲರ ಕೇಳೋಣ ಅಂತ ಹೇಳ್ತಾ ನಾನು ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ.
ಶಿವನಗೌಡರು ತಗೊಂಡಂತ ತೊಟ್ಟಿಲನ್ನ ಗ್ರಾಮದೆಲ್ಲ ಹಿರಿಯರ ಮಧ್ಯದಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ದಯಮಾಡಿ ಅವರಿಗೆ ಮತ್ತೊಮ್ಮೆ ಜೋರಾದ ಒಂದು ಚಪ್ಪಾಳೆ ತಟ್ಟಬೇಕು ತಮ್ಮಲ್ಲಿ ನಾನು.